ಬಹುಶಃ ಈಗ ಅಂದ್ರೆ ನೀವೆಲ್ಲ ನೋಡಾಕತ್ತಿರಲ್ಲ, ಈ ಸಲ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಬಹಳ ಜನ ಅಂದ್ರೆ ನಾಮಿನೇಷನ್ ಫೈಲ್ ಮಾಡತ್ತಾರು. ಅವಿರೋಧ ಆಗ್ತೋ ಇಲ್ಲೋ ಗೊತ್ತಿಲ್ಲ ರೀ. ನೋಡೋಣ, ಹನ್ನೊಂದು ತಾರೀಕು ತನಕ ಮೂರು ಗಂಟೆಗೆ ಲಾಸ್ಟ್ ಟೈಮಿಂಗ್ ಐತ್ರಿ. ಇನ್ನೂ ಕೆಲವೊಂದು ಯಾಕಂದ್ರೆ ಅವತ್ತು ಹನ್ನೊಂದು ತಾರೀಕು ಮೂಡಲಿಗೆ ಮಾಡ್ತಾ ಇದ್ವಿ, ಗೋಕಾಕ್ ಮಾಡ್ತಾ ಇದೀವಿ, ಆಮೇಲೆ ನಮ್ದು ರಾಮದುರ್ಗ ರೀ, ಆಮೇಲೆ ಬೆಳಗಾವ್ ಐತಿ, ಆಮೇಲೆ ಅದರ್ಸ್ ಮಾಡ್ತೀವಿ, ಆಮೇಲೆ ಹುಕ್ಕೇರಿ ಮಾಡ್ತೀವಿ. ಅಂದ್ರೆ ಹದಿಮೂರನೇ ತಾರೀಕು ನೋಡೋಣ, ಎಲ್ಲಾರು ಕೂಡ್ರಿ ಅಂದ್ರೆ ಪ್ರಯತ್ನ ನಡೆದಿತ್ತು. ಸರಿ, ಏನ್ ಚುನಾವಣೆ ನಾವು ಎಲ್ಲದಕ್ಕೂ ರೆಡಿ ಅದಾರ, ಹಿಂಗೂ ರೆಡಿ ಇದೀವಿ, ಚುನಾವಣೆ ಅದಕ್ಕೂ ರೆಡಿ ಇದೀವಿ. ಸೊ ಬಟ್ ಈ ಸದ್ಯ ಮೇಲ್ ನೋಟಕ್ಕೆ ಚುನಾವಣೆ ಆಗೋ ಲಕ್ಷಣ ಅದಾವ, ಚುನಾವಣೆ ಆಗ್ತಾವ.
ಗೋಕಾಕ್, ಬೆಳಗಾವಿ, ಗೋಕಾಕ್, ಮೂಡಲಗಿ ಮತ್ತು ಹುಕ್ಕೇರಿಗೆ ಯಾರೆಲ್ಲ ಫೈನಲ್ ಆಗಿದ್ದಾರೆ?
ಅಭ್ಯರ್ಥಿಗಳ ಘೋಷಣೆ ಆಗಿ
ಇನ್ನೂ ಆಗಿಲ್ಲ. ಹುಕ್ಕೇರಿ ಆಲ್ರೆಡಿ ರಾಜೇಂದ್ರ ಪಾಟೀಲ್ ಹೇಳಿದಿಲ್ಲ ನಾವ್ರಿ, ಅವ್ರನ್ ಕ್ಯಾಂಡಿಡೇಟ್. ಆದ್ರೆ ಮೂಡಲಗಿ ಆಗಿಲ್ಲ, ಗೋಕಾಕ್ ಆಗಿಲ್ರಿ, ಬೆಲ್ಗಾಮ್ ಆಗಿಲ್ಲ, ಅದರ್ಸ್ ಆಗಿಲ್ಲ. ಸೊ ಅದನ್ನ ಆಮೇಲೆ ಫೈನಲ್ ಮಾಡ್ತೀವಿ.
ಜಾರಕಿಹೊಳಿ ಮನೆತನದಿಂದ ಯಾರು ಜಾರಕಿಹೊಳಿ ಮನೆತನದಿಂದ ಯಾರಾದ್ರೂ ಸ್ಪರ್ಧೆ ಮಾಡ್ತಾರೆ?
ಈಗ ಅದನ್ನ ಹನ್ನೊಂದು ತಾರೀಕು ಗೊತ್ತಾಗ್ತಿಲ್ಲ, ಹನ್ನೊಂದು ತಾರೀಕು ಹೇಳ್ತಿಲ್ಲ. ಯಾಕಂದ್ರೆ ಇನ್ನೂ ಚರ್ಚೆ ನಡೆದಿದ್ರಿ. ಉಸ್ತುವಾರಿ ಮಂತ್ರಿ ಅವ್ರು ಬೆಂಗಳೂರು ಬಂದ ಕೂಡಲೇ ಅಂದ್ರೆ ಮೂಡಲಗಿ ಇರ್ಬೋದು, ಗೋಕಾಕ, ಬೆಳಗಾವ ಎಲ್ಲ ಚರ್ಚೆ ಮಾಡಿ ನಿಮಗೆ ಹನ್ನೊಂದು ತಾರೀಕು ನಾವು ಒಂದು ಹನ್ನೊಂದು ಗಂಟೆಗೆ ಫೈನಲ್ ಆಗಿ ಕ್ಯಾಂಡಿಡೇಟ್ ಹೆಸರು ಹೇಳ್ತೀವಿ.
ಬೆಳಗಾವಿಯಲ್ಲಿ D C C bank M L A election, M P election ಮೀರಿಸುವಂತ ನಡೀತಾ ಇದೆ ಅನ್ನುವಂಥ ಚರ್ಚೆ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ.
ಇಲ್ಲ, ನಾ ಮೊದಲು ಹೇಳಿನಲ್ಲ ರೀ, ಸೊ ಚುನಾವಣೆ ಆಗ್ಬೇಕು, ಎಲ್ಲಾರು ಮತದಾರರಿಗೆ ಹೋಗಿ ಭೇಟಿ ಆಗ್ಬೇಕು, ರಿಕ್ವೆಸ್ಟ್ ಮಾಡಕ್ಕೆ ಇಪ್ಪತ್ತು ಇಪ್ಪತ್ತು ವರ್ಷ ಗಂಟ್ಲೆ ರೀ ಒಂದೊಂದು ತಾಲೂಕಿಗೆ ಅಂದ್ರೆ ಚುನಾವಣೆನೇ ಆಗಿಲ್ರಿ. ಅದಕ್ಕೆ ಎಲ್ಲರೂ ಅಂದ್ರೆ ಮತದಾರರಿಗೆ ಹೋಗಿ ಭೇಟಿ ಆಗ್ಬೇಕು, ಹೇಳ್ಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು. ಇದು ಒಳ್ಳೆ ಬೆಳವಣಿಗೆ, ಚೆನ್ನಾಗಿ ಸಮಾಧಾನ ಎಲೆಕ್ಷನ್ ಆಗ್ಲಿ ಅಂತ ನಮ್ದೆಲ್ಲ ಆಸೆ ಇದೆ ರೀ.
ಸರ್, ಈಗ ನಿನ್ನೆ
ಅದರ್ಸಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಸರ್? ಅದರ್ಸಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಸರ್? ಅದರ್ಸಿಂದ ಯಾರು ಯಾರು
ಅದು ನೂರನ್ನ ಐದಾರು ಜನ ಹತ್ರ ಆಕಾಂಕ್ಷಿಗಳು ಅದಾರೆ, ಅದರ್ಸ್ ಒಳಗ ಐದಾರು ಜನ ಅದಾರು. ಅದಕ್ಕೆ ಎಲ್ಲರ ಜೊತೆ ಮಾತಾಡ್ಬಿಟ್ಟು ಒಂದ್ ಕ್ಯಾಂಡಿಡೇಟ್ ನಾವು ಹನ್ನೊಂದು ತಾರೀಕು ಫೈನಲ್ ಮಾಡಿ ನಾಮಿನೇಷನ್ ಮಾಡ್ತೇವೆ.
ಸರ್ ಈಗ
ಅಲ್ಲ, ಬಹಳ ಜನ ಅಂದ್ರೆ ಆರೇಳು ಜನ ಆಕಾಂಕ್ಷಿ ಇದಾರೆ. ಅಥವಾ ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದ್ ಕ್ಯಾಂಡಿಡೇಟ್ ನಾವು ಫೈನಲ್ ಮಾಡ್ತೇವೆ.
ಈಗ ಥರ್ಟೀನ್ ಕಂಟೆಸ್ಟ್ ಮಾಡ್ತಾ ಇದ್ದೀರಾ ನೀವು, ಆಲ್ ಥರ್ಟೀನ್ ವಿನ್ ಕಾನ್ಫಿಡೆನ್ಸ್ ಇದೆಯಾ ನಿಮ್ಗೆ?
ಸರ್ ಈಗ
ಈಗ ಹದಿಮೂರು ಏನು ಕ್ಯಾಂಡಿಡೇಟ್ ಹಾಕ್ತಾ ಇದ್ದೀರಾ, ಎಲ್ಲ ಹದಿಮೂರು ಗೆಲ್ಲು ಕಾನ್ಫಿಡೆನ್ಸ್ ಇದೆಯಾ?
ಹ್ಮ್ ಅಲ್ಲ, ಡೆಫಿನೆಟ್. ಯಾಕಂದ್ರೆ ಚುನಾವಣೆ ನಿಂತಾಗ್ರಿ ಎಲ್ಲಾರು ಗೆಲ್ಬೇಕಂತ ನಿಂತಾರ, ಸೋಲ್ಬೇಕಂತ ಯಾರು ನಿಲ್ಲೋದಿಲ್ಲ. ನಾವಂದ್ರೆ ಹದಿಮೂರಕ್ಕೂ ಫೈಟ್ ಮಾಡ್ತೀವಿ, ಬಟ್ ಎಲ್ಲರೂ ನಾವು ವಿನ್ ಆಗೋ ಎಲ್ಲ ನಮಗ ಅಂದ್ರೆ ವಿಶ್ವಾಸ ಐತಿ, ಗೆಲ್ತವ್ರಿ.
ಸರ್, ಈಗ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಅವ್ರ ಕಡೆ ಸಂಖ್ಯಾಬಲ ಇಲ್ಲ ಅಂತಂದ್ರೂ ಕೂಡ ನಾಮಿನೇಷನ್ ಮಾಡ್ತಾ ಇದ್ರು ಉದ್ದೇಶಪೂರ್ವಕವಾಗಿ. ಸೊ ಎಲ್ಲೋ ಒಂದ್ ಕಡೆ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ಡಿಸ್ಟರ್ಬ್ ಮಾಡುವಂತ ತಂತ್ರಗಾರಿಕೆ.
ಡಿಸ್ಟರ್ಬ್ ಅನ್ನೋದಿಲ್ರಿ. ಚುನಾವಣೆ ಒಳಗೆ ಏನ್ ನಾವ್ ಒಂದ್ ಕಡೆ ಹೇಳಿನಲ್ಲ ರೀ, ಒಂದ್ ಕಡೆ ಜಿದ್ದಾಜಿದ್ದಿ ಚುನಾವಣೆ ಆಗ್ಬೋದು, ಕೆಲವೊಂದ್ ಕಡೆ ನಾಮಕೆ ವಾಸ್ತೆ ಚುನಾವಣೆ ಆಗ್ಬೋದು, ಕೆಲವೊಂದ್ ಜನ ಅನ್ಬೋದು ಏ ಅನ್ನ ಅಪೋಸ್ ಮಾಡಕ್ ಬಿಡ್ದ ಇಲೆಕ್ಷನ್ ಮಾಡ್ಸೋಣ ಅಂತ ಹೇಳಿ ಇಲೆಕ್ಷನ್ ಮಾಡಿಸ್ಬೋದು. ಅವಾಗ ನಾಮಕೆ ವಾಸ್ತೆ ಎಲೆಕ್ಷನ್ ಒಂದ್ ಕಡೆ ಜಿದ್ದಾಜಿದ್ದಿ ಆಗ್ತೈತ್ರಿ. ಬಟ್ ಎಲ್ಲಾ ಕೂಡಿ ಒಳ್ಳೆ ಜನ ಡಿ ಸಿ ಸಿ ಬ್ಯಾಂಕ್ ಆಯ್ಕೆ ಬಂದ್ ಸೊ ಮುಂದಿನ ದಿನಮಾನದಾಗ ಐದು ವರ್ಷ ಒಳ್ಳೆ ಆಡಳಿತ ನಡೆಸಿ ಈ ಭಾಗದಲ್ಲಿ ರೈತರಿಗೆ, ಸಾಮಾನ್ಯ ಜನಕ್ಕೆ ಒಳ್ಳೇದ್ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ನಮ್ ಗುಂಪು ಕಡೆಯಿಂದ ನಾವು ಮಾಡ್ತೇವೆ.
ಸರ್, ಈಗ ಹುಕ್ಕೇರಿಯಲ್ಲಿ
ಸರ್ ಈಗ ಶಾಸಕರು ಮತ್ತು ಮಾಜಿ ಶಾಸಕರು ಯಾಕೆ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ಈ ಡಿ ಸಿ ಸಿ ಬ್ಯಾಂಕ್ ಅಧಿಕಾರ ಹಿಡಿಯೋದಕ್ಕೆ ಇದು ಬಹಳ ಚರ್ಚೆ ಆಗ್ತಾ ಇದೆ ಇಡೀ ರಾಜ್ಯಾದ್ಯಂತ.
ಅಂದ್ರೆ ಸಹಕಾರ ಕ್ಷೇತ್ರಕ್ಕೆ ರಾಜ
ಬೆಳಗಾವಿಯ ಮಾ ಶಾಸಕರು, ಮಾಜಿ ಶಾಸಕರು ಈ ಅಧಿಕಾರವನ್ನು ಯಾಕೆ ಯಾಕೆ ಹಿಡಿತಾ ಇದ್ದಾರೆ ಅಂತ, ಪೈಪೋಟಿ ಬಿದ್ದಿದ್ದಾರೆ ಅಂತ.
ಅಂದ್ರೆ ಒಂದು ಅಂದ್ರೆ ಬಹಳ ಜನ ಏನೈತ್ರಿ, D C C bank director ಆದ್ರೆ ಮುಂದೆ ಎಮ್ ಎಲ್ ಎ ಆಗ್ತು ಅಂತೇಳಿ ಹಿಂಗ ಆಸೆ ಇರ್ತಾವ್ರಿ. ಅಥವಾ ಮಾಜಿ ಶಾಸಕರು ಮತ್ತು ಅವ್ರು ಇನ್ನೂ ಎರಡ್ ಸಾವಿರ ಇಪ್ಪತ್ತೆರಡು ಇದ್ರ ಮುಖಾಂತರ ಆರ್ಗನೈಸ್ ಮಾಡ್ಬೇಕಂತ ಇರ್ತೈತಿ. ಇದೊಂದು ಉದ್ದೇಶ ರೀ. ಇದನ್ನ ಬಿಟ್ಟು ಇನ್ನೂ ಕೆಲವೊಂದ್ ಜನಕ್ಕೆ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾಲ್ಕು ತಿಂಗಳ ಮೊದಲ ಪ್ರಚಾರ ಶುರು ಆಯ್ತಲ್ಲ ರೀ, ಏನೋ ಐತೆ ಅನ್ನತ್ತಾರ. ಅದಕ್ಕೆ ತಮ್ಮ ಮುಖಾಂತರ ಹೇಳ್ತಾನು, ಇಲ್ಲಿ ಟಿ ಎ ಡಿ ಎ ಬಿಟ್ಟು ಏನೂ ಇಲ್ಲ ರೀ, ಅದಕ್ಕೆ ಅಂತ ದೊಡ್ಡದು ಏನೂ ಇಲ್ಲ. ದಯಮಾಡಿ ಎಲ್ಲರೂ ಕಾಂಪಿಟೇಷನ್ ಭಾಳ ಮಾಡುವ ನನ್ ವಿನಂತಿ ರೀ. ಈಗ ನಾವೆಲ್ಲ ಒಂದ್ ಪ್ರೆಸ್ಟೇಜು ಅಂತ ನಮ್ ಗುಂಪು ಅಧಿಕಾರ ಹಿಡಿಬೇಕಂತ ಈ ಉದ್ದೇಶ ಮಾಡತ್ತೀರಿ. ಅದಕ್ಕೆ ಹೆಚ್ಚು ಕಮ್ಮಿ ಮಾಂತೇಶ್ವರ ಅದಾರ, ಇವ್ರು ಅದಾರು, ಟಿ ಎ ಡಿ ಎ ಬಿಟ್ಟು ಏನು ಇಲ್ರಿ. ಅದಕ್ಕೆ ನೋಡಿ ದಯಮಾಡಿ ಎಲ್ಲರಿಗೂ ನಾವ್ ಹೇಳ್ತೀನಿ ಮೆಸೇಜ್ ತಮ್ಮ ಮುಖಾಂತರ.
ಸರ್. ಈಗ ಮೊನ್ನೆ RameshKatti ಹೇಳಿದ್ದಾರೆ, ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಆರ್ಸ್ ಬರಬಾರ್ದು ಅಂತ ನನ್ನ ವಿರುದ್ಧ ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ತಾರೆ, ಕ್ಯಾಂಡಿಡೇಟ್ ಹಾಕ್ತಾ ಇದ್ದಾರೆ ಅಂತ ಮೊನ್ನೆ ಹೇಳಿದ್ದಾರೆ.
ನಿನ್ನೆ ನಿನ್ನೆ ಬ್ಯಾಂಕಿನಾಗ ಯಾರಿಗೆ ನಾಲೆಜ್,
ಬ್ಯಾಂಕಿಂಗ್ ರೀ
ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಎಲೆಕ್ಟ್ ಆಗ್ಬಾರ್ದು ಅಂತ ನೀವು ಕನ್ಸ್ಪಿರಸಿ
ಬ್ಯಾಂಕಿನಲ್ಲಿ ಹೆಚ್ಚಿನ ಜ್ಞಾನ ಹೊಂದಿರೋ
ಬ್ಯಾಂಕಿನಾಗ
ಮಾಡ್ತಾ ಇದ್ದಾರೆ
ನಾಲೆಜ್
ಯಾರಿಗೆ ಹೆಚ್ಚು ನಾಲೆಜ್
ಎಕ್ಸ್ಪರ್ಟ್ ಅಂದ್ರೆ ಯಾರು ಹೇಳ್ ನಂಗೆ ನೋಡ್ರಿ.
ಅಂತ ತಮಗೆ ಅಂತ ಇದ್ದಾರೆ.
ಹಾ,
ಅವ್ರ
ಅಲ್ಲ, ಅವರೇ ಅವ್ರ
ಯಾರು
ಅವರ ಅವರ ಬ್ಯಾಂಕಿಂಗ್ ಎಕ್ಸ್ಪರ್ಟ್
ಪರವಾಗಿ ಅವ್ರು.
ಅಲ್ಲ, ಅವ್ರು ತಿಳ್ಕೊಂಡಾರ್ರಿ ಹಂಗ. ಅದಕ್ಕೆ ಅವ್ರಕ ಮಸ್ತ್ ಎಕ್ಸ್ಪರ್ಟ್ ಜನ ಇದಾರೆ ಈಗ ಎಲ್ಲರೂ.
ಅವ್ರದ್ದು ರಮೇಶ್ ಕತ್ತಿ ಅವ್ರದ್ದು ಏನಂದ್ರೆ ಸರ್, ಬ್ಯಾಂಕಿನೊಳಗೆ ಹೆಚ್ಚು ನಾಲೆಜ್ ಯಾರು ಇರ್ತೈತಿ ಅವ್ರು ಬರಬಾರ್ದು ಅನ್ನುವಂಥದ್ದು ಅವ್ರ ವಾದ.
ಬಹಳಷ್ಟು ಜನ ಎಕ್ಸ್ಪರ್ಟ್ ಅದಾರ, ಬಹಳಷ್ಟು ಜನ. ಆ ಉದ್ದೇಶ ಏನೂ ಇಲ್ಲ, ಎಲ್ಲರಿಗೆ ಅವ್ರಕ ಹೆಚ್ಚು ಅಭ್ಯಾಸ ಐತಿ, ಹೆಚ್ಚು ನಾಲೆಜ್ ಐತಿ, ಅವ್ರಕ್ಕಿಂತ ಒಳ್ಳೆ ದೃಷ್ಟಿಯಿಂದ ಇರ್ತಾರೆ. ಬರೀ ಒಂಬತ್ತು ತಿಂಗಳಲ್ಲಿ ನಾವು ಅದನ್ನ ಆಡಳಿತವನ್ನು ಇಟ್ಟು ಚೆನ್ನಾಗಿ ಕೊಟ್ಟಿದ್ದೇವೆ ಅಂದ್ರೆ ಸುಮಾರು ಎರಡ್ನೂರು ಕೋಟಿ ಡಿಪಾಸಿಟ್ ಹೆಚ್ಚಾಗ್ಯದ, ಐದು ಕೋಟಿ ಇದು ಪ್ರಾಫಿಟ್ ಕೂಡ ಹೆಚ್ಚಾಗ್ಯದ. ಹತ್ತು ಹಲವಾರು ಕಡೆ ಉಳಿತಾಯ ಕೂಡ ಮಾಡಿದೇವು ನಾವು.
ಸರ್, ರಮೇಶ್ ಕತ್ತಿ ಅವರು ನಿಮ್ಗೊಂದು ಸಲಹೆ ಕೊಟ್ಟಿದ್ದಾರೆ ಸರ್.
ಅದಕ್ಕೆಲ್ಲ ಅಂಕಿ ಸಮೇತ ಬೇಕಲ್ಲ
ಹಾ
RameshKatti ಅವರು ಜೊಲ್ಲೆ ಅವ್ರಿಗೆ ಒಂದು ಸಲಹೆ ಕೊಟ್ಟಿದ್ದಾರೆ ಸರ್, ಒಳ್ಳೆಯವ್ರ ಸಂಘ ಮಾಡ್ಲಿ ಜೊಲ್ಲೆ ಅವರು.
ಹಾ ಅಲ್ಲಿ ಒಳ್ಳೆಯವ್ರ ಸಂಘ ಮಾಡಕ್ ನನಗೂ ಬುದ್ಧಿ ಐತಿ, ನಾನು ಒಳ್ಳೆಯವ್ರ ಸಂಘ ಮಾಡಿದೆ. ಅವ್ರ ಮೊದಲು ಕಲ್ಕೊಲ್ಲ ನಾನು ಹೇಳ್ತೀನಿ, ಅವ್ರ ಮೊದಲು ಕಲ್ಕೊಲ್ಲ.
ಸರ್.
ಈಗ
ಡಿಸಿಸಿ ಬ್ಯಾಂಕ್ ಯಾರಪ್ಪನ ಆಸ್ತಿ ಅಲ್ಲ ಅಂತ,
ಫ್ಯೂಚರ್ನಾಗ ಅವ್ರ ಜೊತೆಗೆ ಅಲಯನ್ಸ್ ಅಲಯನ್ಸ್ ಆಗ್ಬೋದು.
ಹಾ
ಡಿಸಿಸಿ ಬ್ಯಾಂಕ್ ಯಾರಪ್ಪನ ಆಸ್ತಿ ಅಲ್ಲ.
ಅಲ್ಲ ಅಲ್ಲ ಅಂತ ನಾವು ಅಂತೇವಿಲ್ಲ, ಯಾರ ಬೆಲೆ ಎಮ್ ಎಲ್ ಸಿ ಬರ್ ಬರ್ತಾ ಇದ್ದಾರ ಅಂತೀರಿ. ಈಗ ನೋಡ್ರಿ, ರೈತರ ಕನೆಕ್ಟಿವಿಟಿ ಹೆಚ್ಚೊಂದು ಆಗ್ತದ ಅಂತ ತಿಳ್ಕೊಂಡು ಎಲ್ಲರೂ ಇಲ್ಲಿ ಬರ್ಬೇಕಂತ ಮುಂದೆ ರಾಜಕೀಯ ಫ್ಯೂಚರ್ ಆಗ್ತೈತಿ.
ನಿಮ್ಮ ವಿರುದ್ಧ ಉತ್ತಮ್ ಪಾಟೀಲ್ ಅವರು ಸ್ಪರ್ಧೆ ಮಾಡ್ತಾರೆ.
ಮಾಡ್ಲಲ್ರಿ, ಎಲ್ಲಾ ಕಡೆ ಎಲ್ಲರೂ ಮಾಡ್ತಾ ಇದ್ದಾರೆ, ಯಾರಿಗೇನ್ ಬೇಡ, ಸ್ವತಂತ್ರದ ಎಲ್ಲ ಎಲೆಕ್ಷನ್ ನಿಲ್ಲಿ
ಈಗ
ಕುತಂತ್ರ ನಡೆದಿದೆ, ಕುತಂತ್ರ ನಡೆದಿದೆಯಾ ಸರ್?
ಏನೂ ನಡೆದಿಲ್ಲ, ಸ್ವತಂತ್ರ ಏನೂ ಇಲ್ಲ, ಏನಿಲ್ಲ, ಎಲ್ಲ ನಮ್ಮದು ಪೆನಲ್ ಒಂದೇ ಇದೆ, ಎಲ್ಲರೂ ಕೂಡಿ ಒಂದೇ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ.
ಅಲ್ಲ, ನಿಮ್ಮನ್ನು ಸೋಲಿಸ್ಬೇಕನ್ನುವಂತ ನಿಟ್ಟಿನಲ್ಲಿ
ಅದೇನ್ ಪ್ರಶ್ನೆ ಬರುದಿಲ್ಲ, ಸೋಲ್ಸೋದೇನ್ ಪ್ರಶ್ನೆ ಬರುದಿಲ್ಲ.
ಸರ್, ಈಗ ನಿನ್ನೆ RameshKatti ಅವರು ಡೆಲಿಗೇಟ್ಸ್ ಗಳ ಪರೇಡ್ ಮಾಡಿಸಿದ್ದಾರೆ. ಏನಾದ್ರೂ ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಇದು ಭಯ ಇದೆಯಾ ಅಂತ?
ಬಹುತೇಕ ಇರ್ಬೋದು ಅನ್ಸ್ತದೆ, ಅದಕ್ಕಂತ ಮಾಡಿರ್ಬೋದು ಅನ್ಸ್ತದೆ, ಅವ್ರಿಗೆ ಭಯ ಇರ್ಬೋದು ಅನ್ಸ್ತದೆ.
ಸರ್, ಬಾಜೇಂದ್ರ ಸರ್, ಏನಿಲ್ಲ, ಈ ಒಂದು ಚುನಾವಣೆ ಜಾರಕಿಹೊಳಿ ವರ್ಸಸ್ ಕತ್ತಿ ಕುಟುಂಬದ ನಡುವಿನ ಮತ್ತೊಂದು ಸುತ್ತಿನ ಫೈಟ್ ಅಂತೇಳಿ ವಿಮರ್ಶೆ ಮಾಡ್ಲಾಗ್ತಾ ಇದೆ.
ಸಾಧ್ಯ ಇಲ್ಲ, ಅದು ಆಗಕ್ ಸಾಧ್ಯ ಇಲ್ಲ. ಮೊನ್ನೆ ಹುಕ್ಕೇರಿ ತಾಲೂಕು ಇಲೆಕ್ಟ್ ಸೊಸೈಟಿ ಒಂದು ತಾಲೂಕು ಸೀಮಿತವಾದಂತ ಚುನಾವಣೆ ರೀ. ಇದು ಜಿಲ್ಲೆಯಲ್ಲಿ ಇದು ಅವ್ರದ್ದು ನಮ್ದು ಬರುದಿಲ್ರಿ. ನಮ್ದಾದಂತ ಎಲ್ಲ ಬೆಂಬಲಿಗರ ಗುಂಪು ಐತಿ, ನಾವೆಲ್ಲ ಲೀಡರ್ಗಳದೀವಿ. ಸೊ ಅದನ್ನ ಬಿಂಬಿಸ್ರೆ ನಾ ಏನ್ ಮಾಡಕ್ ಆಗೋದಿಲ್ರಿ. ಆದ್ರೆ ನಾವೆಲ್ಲ ಮೊದಲು ಒಂದ್ ಎಲ್ಲಾರ್ನು ವಿಶ್ವಾಸ ತಗೊಂಡ್ ಮಾಡ್ಬೇಕಂತೇಳಿ ಹೋಗಿದ್ದೀವಿ. ಆದ್ರೆ ಅವ್ರು ಹೇಳ್ತಾರಲ್ಲ ಕತ್ತಿ ಜಾರಕಿಹೊಳಿ ಆಗೋದಿಲ್ಲ. ಸೊ ಅಂದ್ರೆ ಎಲ್ಲರೂ ದೃಷ್ಟಿಯಿಂದ ಅಂದ್ರೆ ಚುನಾವಣೆ ಆಗ್ತೈತೆ. ಅದು ಯಾರ ಒಬ್ಬರ ಪ್ರೆಸ್ಟೇಜ್ ಇಟ್ಕೊಂಡು ಚುನಾವಣೆ ಮಾಡೋದಿಲ್ಲ. ನಾ ಏನಿಲ್ಲ, ಬ್ಯಾಂಕ್ ಹಿತದೃಷ್ಟಿಯಿಂದ ರೈತರು, ಗ್ರಾಹಕನು, ನೌಕರ ಇವನ್ ಗ್ರಾಹಕ ಇಟ್ಕೊಂಡು ಗಮನದಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ತೇವೆ.
ಈ ಚುನಾವಣೆಯನ್ನ ಹೈಕಮಾಂಡ್ ಗಮನಿಸ್ತಾ ಇದೆ, ಎಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ಆಗಿ ಚುನಾವಣೆ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದನ್ನು ಕೂಡ RameshKatti ಅವರು ಹೇಳ್ತಾರೆ.
ಅಂದ್ರೆ ನಿರ್ದೇಶಕರ ಚುನಾವಣೆ ಆದ್ಮೇಲೆ ಅಧ್ಯಕ್ಷ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಮೀಕರಣನೇ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು.
ಇಲ್ಲ ನೋಡ್ರಿ, ಇದು ಈ ಚುನಾವಣೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡತ್ತಾರೆ. ಕೋಆಪರೇಟಿವ್ ಪಾರ್ಟಿ ಇರೋದಿಲ್ಲ, ಎಲ್ಲ ಪಾರ್ಟಿಯವ್ರು ಕೂಡಿರ್ತಾರೆ. ನಾವು ಅಂದ್ರೆ B J P, Congress, J D S, M E S ಎಲ್ಲ ಕೂಡಿ ಮಾಡತ್ತವ. ಅವರು ಹಂಗೆ ಮಾಡ್ತಿರ್ತಾರೆ, ಅದಕ್ಕೆ ತಪ್ಪಂತ ಅನ್ನೋದಿಲ್ಲ ನಾರೇ. ಅವರು ಎಲ್ಲ ಕೂಡ ಹಂಗೆ ಮಾಡ್ತಿರ್ತಾರೋ, ಅದಕ್ಕೆ ಇದನ್ನ ಅದು ಆಗೋದಿಲ್ಲ. ಮತ್ತು ನೀವು ಹೇರಲ್ಲ, ಚುನಾವಣೆ ಮುಗಿದ ನಂತರ ಯಾವುದೂ ಬದಲಾವಣೆ ಏನೂ ಆಗೋದಿಲ್ಲ. ನಮ್ ನಮ್ದೆಲ್ಲ ಅಂದ್ರೆ ಬದಲಾವಣೆ ಯಾವ ಏನ್ ನಾವು ಗುಂಪೈತಲ್ಲ, ಇದು ಹಿಂಗೆ ಗಟ್ಟಿಯಾಗಿರ್ತೈತ್ರಿ. ಯಾವುದು ಬದಲ ಅವ್ರು ನಿರೀಕ್ಷೆ ಮಾಡಿದಾರೋ ನಿರೀಕ್ಷೆ ಸುಳ್ಳಾಗ್ತೈತ್ರಿ ಖಂಡಿತ ರೀ.
ಲಿಂಗಾಯತ್ರೆ ಅಧ್ಯಕ್ಷರಾಗ್ತಾರೆ.
ಈಗ ಹೇಳ್ಬಿಟ್ಟಿದ್ದಾರೆ, ಇನ್ನು ಬರೆದು ಕೊಡಂದ್ರೆ ಅದನ್ನು ಕೊಟ್ಟು ಬಿಡ್ತೇನೆ ಈಗ ಫೈನ್.
ಸರ್, ಕೊನೆಯದಾಗಿ RameshKatti ಅವರು ಹೇಳ್ತಾರೆ, ಅಶ್ವಮೇಧ ಕುದುರೆಯನ್ನ ಡಿಸಿಸಿ ಬ್ಯಾಂಕ್ ನಲ್ಲಿ ನಾವು ಕಟ್ಟಿ ಹಾಕ್ತೀವಿ ಅಂತ.
ಕಟ್ಟಲ್ಲ, ಯಾರು ಬೇಡ ಅಂದ್ರೆ ಚಲೋ ಆತು ಕಟ್ಟನ್ರಿ. ನಮ್ ನಮ್ ಹೋರಾಟ ನಮ್ ನಾವು ಮಾಡ್ತೀವಿ ಫೈಟು, ಅವ್ರದ್ದು ಅವ್ರು ಮಾಡ್ಲಿ. ಅದಕ್ಕೆ ಅದಕ್ಕೆ ನೋಡ್ರಿ, ಅವರೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ, ಎಲ್ಲದಕ್ಕೂ ಇದು ಮಾಡೋಕ್ಕಾಗಲ್ಲ. ಅವ್ರು ರಾಜಕೀಯವಾಗಿ ಏನು ಸ್ಟೇಟ್ಮೆಂಟ್ ಕೊಡ್ತಾರೆ, ಕಟ್ಟಕ್ಕೆ ಅವ್ರಿಗೆ ಯಾರು ಬೇಡ ಅಂದಾರಿ ಮಾಡ್ತಾವ, ಅವ್ರು ಕಟ್ಟಕ್ ಮಾಡ್ಲಿ, ನಾವು ಓಡಾಕ್ ಪ್ರಯತ್ನ ನಾವು ಮಾಡ್ತೀವಿ, ಎಲ್ಲ ನಡೆದು ಅದೇನು ಮಾಡೋಕ್ಕಾಗಲ್ಲ.
ಸರ್, ಈಗ ಅಥಣಿಯಿಂದ ಮಹೇಶ್ ಕುಮಟಳ್ಳಿ ಅವರು ಕೂಡ ನಾಮಿನೇಷನ್ ಹಾಕಿರುವಂತದ್ದು.
ಹನ್ನೊಂದು ತಾರೀಕು ಡಿಟೇಲ್ ಆಗಿ ಹೇಳ್ತೇವೆ, ಹನ್ನೊಂದು ತಾರೀಕು ಡಿಟೇಲ್ ಆಗಿ ಹೇಳ್ತೇವೆ.
ಸೊ ಲಕ್ಷ್ಮಣ್ ಸವದಿ ಅವರು ನೀವು ಹೇಳಿದ್ರಿ ಆಗ್ಲೇ ಕೂಡ ನಾವು ಅಲ್ಲಿ ಅವಿರೋಧವಾಗಿ ಮಾಡ್ತೀವಿ.
ಅಲ್ಲ, ಈಗಾದ್ರೂ ನಿಮ್ಗೆ ಹೇಳ್ತೇನೆ, ನಾ ಹದಿಮೂರು ಸೀಟಿಗೆ ಚುನಾವಣೆ ಮಾಡತ್ತವ್ರಿ. ಚಿಕ್ಕೋಡಿಗೆ ನಮ್ಗೆ ಸಂಬಂಧ ಇಲ್ಲ ರೀ. ಅಲ್ಲಿ ಮೋಸ್ಟ್ಲಿ ಉಸ್ತುವಾರಿ ಮೇಲೆ ಸತೀಶ್ ಜಾರಕಿಹೊಳಿ, ಪ್ರಭಾಕರ್ ಕೋರೆ ಸಾವ್ಕಾರ್ ಏನು ಡಿಸಿಷನ್ ತಗೋತಾರೆ ಅವ್ರಿಗೆ ಬಿಟ್ಟಿದೆ. ಆಮೇಲೆ ಅಥಣಿ ಕಾಗವಾಡ ಈಗ ನಮ್ದು ಯಾವ ನಾವು ಕ್ಯಾಂಡಿಡೇಟ್ ನಾ ಏನಲ್ಲ ಹದಿಮೂರು ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ ಹಾಕತ್ವಿ. ಆ ಮೂರು ತಾಲೂಕಿಗಂತ ನಾವು ಇದು ಮಾಡೋದಿಲ್ಲ. ಸೊ ಅದು ನಮ್ಗೆ ಸಂಬಂಧ ಇಲ್ಲ ರೀ. ಆಮ್ಯಾಗ ಇನ್ನೊಂದು ಕೆಲವೊಂದು ಬ್ಯಾಂಕಿನ ವಿಚಾರ ಸಂಬಂಧಪಟ್ಟಂಗ್ರೆ ಹನ್ನೊಂದು ತಾರೀಕು ಡಿಟೇಲ್ ಪ್ರೆಸ್ ಕಾನ್ಫರೆನ್ಸ್ ನಾವೆಲ್ಲ ಕೂಡಿ ಮಾಡ್ತೀವಿ. ಅಂದ್ರೆ ಬ್ಯಾಂಕಿನ ಕೆಲವೊಂದು ವಿಚಾರ ಹೇಳ್ಬೇಕು, ಕ್ಲಾರಿಫೈ ಮಾಡ್ಬೇಕಾಗಿದ್ರೆ ಬ್ಯಾಂಕು ಮತ್ತೊಂದು ವಿಚಾರ ಇದನ್ನ ಹೇಳ್ತೀವಿ. ರಾಜಕೀಯವಾಗಿ ಅದೇನು ಮಾತಾಡಕ್ ಹೋಗೋದಿಲ್ಲ, ಅದೆಲ್ಲ ಅಕ್ಟೋಬರ್ ಹತ್ತೊಂಬತ್ತು ಆದ್ಮೇಲೆ
ಇವತ್ತು ಬರೀ ಚುನಾವಣೆ ಬಗ್ಗೆ ಮಾತಾಡಿದ್ವಿ, ಅದು ಬ್ಯಾಂಕಿನ ಬಗ್ಗೆ ಮತ್ತೊಮ್ಮೆ ಹನ್ನೊಂದು ತಾರೀಕು ಅದು ಡಿಟೇಲ್ ಆಗಿ ಹೇಳ್ತೇವೆ.
ಖಂಡಿತ ಮಾಡಿದ್ರೆ ನಿಮಗೆ ಒಂದು ಆಶ್ವಾಸ ಕೊಡ್ತೀವಿ. ನಾವು ಎಲ್ಲರೂ ಏನು ಈಗ ಒಂದು ಗುಂಪಾಗಿರೋದಿಲ್ಲ, ನಾವು ಬಹುಮತ ಮಾಡ್ಕೋತೀವಿ. ಅಧ್ಯಕ್ಷ ಉಪಾಧ್ಯಕ್ಷ ನಮ್ದಾಗುತ್ತೆ, ನೂರಕ್ಕೆ ನೂರು ಆಗ್ತೀವಿ. ಯಾಕಂದ್ರೆ ನಾವೇನು ಭಾಳ ಹತ್ರ ನಮ್ಗೇನು ಅದು ಇದು ನಾವೇನು ಭಾಳ ಸ್ವಪ್ನದಿಂದ ಹೇಳ್ತಲ್ಲ. ಅಷ್ಟು ನಾಲ್ಕು ವರ್ಷ ನಾಲ್ಕು ತಿಂಗಳು ಭಾಳ ಫೀಲ್ಡ್ ವರ್ಕ್ ಮಾಡಿದ್ವಿ, ಜನಕ್ಕೆ ಅಪ್ರೋಚ್ ಆಗಿದ್ವು, ಎಲ್ಲರಿಗೂ ವಿನಂತಿ ಮಾಡ್ಕೊಂಡು ನಮ್ಗೆ ಸಂಪೂರ್ಣ ವಿಶ್ವಾಸ ಐತಿ, ಜನ ನಮ್ಮ ಪ್ಯಾನೆಲ್ ಗೆಲ್ಲಿಸ್ತಾರೋ, ಬಹುಮತ ಕೊಡ್ತಾರೋ, ಮುಂದೆ ಐದು ವರ್ಷ ಒಳ್ಳೆ ಆಡಳಿತ ನಡೆಸ್ತಾರೆ.
ಹುಕ್ಕೇರಿಯಲ್ಲಿ ಏನಾಗತ್ತೆ?
ಹುಕ್ಕೇರಿ ಅಲ್ಲ, ಹುಕ್ಕೇರಿ ಫೈಟ್ ಮಾಡ್ತಾರೆ. ಯಾಕಂದ್ರೆ ನೋಡ್ರಿ, ಚುನಾವಣೆ ಅಂತ ನಂತರ ಎಲ್ಲರೂ ನಿಂತವ್ರು ಗೆಲ್ಬೇಕಂತ ಆಸೆ ಇರ್ತೈತೆ, ನಾವು ಗೆಲ್ಬೇಕಂತ. ಅವರು ಚುನಾವ್ ಹುಕ್ಕೇರಿ ಕ್ಯಾಂಡಿಡೇಟ್ ಹಾಕಿದ್ವಿ, ಫೈಟ್ ಮಾಡ್ತೀವಿ. ಆಮೇಲೆ ಜನ ಏನ್ ಡಿಸಿಷನ್ ನಿರ್ಧಾರ ಮಾಡ್ತಾರೆ ಅದನ್ನ ಸ್ವೀಕಾರ ಮಾಡ್ತಾರೆ.
ಸರ್, ಈ ಸರ್ ಈ ಚುನಾವಣೆಯಲ್ಲಿ RameshKatti ಅವರು ಏಕಾಂಗಿ ಆದ್ರ ಅಂದ್ರೆ ನಾನು ಒಂದೇ ಕ್ಷೇತ್ರದ ಸ್ಪರ್ಧೆಯನ್ನ ಮಾಡ್ತೀನಿ, ಒಂದ್ ಕಡೆ ಪ್ರಚಾರ ಕರೆದ್ರೆ ಹೋಗ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ.
ಮತ್ತೆ ನಾಯಕತ್ವವನ್ನು ವಹಿಸಿಕೊಳ್ಳೋದಿಲ್ಲ ಅಂತ ಹೇಳ್ತಾರೆ.
ವಹಿಸ್ಕೊಳ್ತಿಲ್ಲ, ಏಕಾಂಗಿಯಾಗಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತ.
ಇಲ್ಲ ಇಲ್ಲ ನನಗೆ ಗೊತ್ತಿಲ್ಲ ಅವ್ರು, ಯಾಕಂದ್ರ ಆ ಥರ, ಯಾಕಂದ್ರ ಅವ್ರು ಒಬ್ಬರ ಹುಕ್ಕೇರಿಗೆ ಮಾಡ್ತಾರೋ ಬೇರೆ ಕಡೆ ಹೋಗ್ತಾರೋ ಅದು ಅವ್ರಿಗೆ ಬಿಟ್ಟಿದ್ರಿ, ನಮಗೆ ಸಂಬಂಧ ಇಲ್ಲ. ಅವ್ರು ಹೆಂಗ್ ಡಿಸಿಷನ್ ತಗೋದಾರ ತಗೊಲಿ. ನಾವ್ ಹೇಳಿದ್ರು
ಅಂದ್ರೆ ಹಿಂದೆ ನಾ ಇಡೀ ಜಿಲ್ಲೆ ತುಂಬಾ ಓಡಾಡ್ತೀನಿ ಅಂತೆಲ್ಲ ಹೇಳಿದ್ರು ಸರ್.
ಅದ ಹೇಳಿದ್ರೆ, ಈಗ ನಾವ್ ಹೇಳಿದ್ರೆ ನಮ್ದು ಹದಿಮೂರು ಕ್ಯಾಂಡಿಡೇಟ್ ಅದಾವ, ಹದಿಮೂರು ಕಡೆ ನಾವು ಫೋಕಸ್ ಮಾಡೋರು, ಮೂರು ಕಡೆ ಅಂತ ನಾವು ತಲೆ ಕೆಡ್ಸ್ಕೋದಿಲ್ರಿ. ಏನಿಲ್ಲ, ಆಲ್ರೆಡಿ ಅಡ್ಡಾಡಿ ಎಲ್ಲ ಮುಗಿಸ್ಬಿಟ್ಟಿದ್ರಿ. ಒಟ್ಟೆ ನಿಮ್ಮ ಮುಖಾಂತರ ರೈತರಿಗೆ ಯಾರೂ ಹೆದರಾಕ್ ಹೋಗ್ಬ್ಯಾಡ್ರಿ. ಸೊ ಏನ ಈಗೆಲ್ಲ ಬ್ಯಾಂಕ್ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಬ್ಯಾಂಕ್ ಗಟ್ಟಿಯಾಗಿರ್ತೈತಿ. ಬ್ಯಾಂಕ್ ಅದೊಂದು ನಿಮಗೆ ಯಾಕಂದ್ರೆ ಇಷ್ಟು ಗಟ್ಟಿಯಾಗಿರ್ತೈತಲ್ಲ, ಯಾರು ಡಿಪಾಸಿಟ್ರು ಅಂದ್ರೆ ರೈತರು, ಎಂಪ್ಲಾಯ್ಗಳು ಯಾರು ಹೆದರಾಕ್ ಹೋಗ್ಬೇಡ್ರಿ. ಅವ್ರ ಕೈ ಚಲೋ ಆಡಳಿತ ನಡೆಸಿ ತೋರಿಸ್ತೀವಿ.
ಈಗ ರಿಸಲ್ಟ್ ಬಂದದಲ್ಲ, ನಿಪ್ಪಾಣಿ ಎಂಟಕ್ ಮಾಡಿ ಗೋಕಾಕ ಅಲ್ಬಾವಿಗೆ ಹೋಗ್ತೀವಿ ಅಂತ ರಮೇಶ್ ಕತ್ತಿ, ನಿತಿನ್ ಕತ್ತಿ ಅವರೆಲ್ಲ
ಸರ್, ಈಗ
ಹ್ಮ್
ಹಾಗಾಗಿ ಹುಕ್ಕೇರಿ ಗೆಲುವಿನಿದೆ, ಇದು ಮುಂದಿನ ದಿನಗಳಲ್ಲಿ ಇಲ್ಲಿ ಕೂಡ ನಾವು ಮಾಡ್ತೀವಿ.
ಅಲ್ಲ, ಹೋಗ್ಬೋದು, ಯಾಕಂದ್ರೆ ಸ್ವತಂತ್ರ ಐತೆ ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಈಗ ನಮ್ಮ ಕ್ಷೇತ್ರಕ್ಕೆ ಬರಬೇಡ ಅನ್ನೋಕ್ಕಾಗ್ತೈತ್ರಿ. ಬರ್ಬೋದು, ಹೋಗ್ಬೋದು. ಮಾಡ್ಲಿಲ್ಲ ಅವ್ರಿಗೆ ಒಳ್ಳೇದಾಗಲ್ಲ, ಮಾಡ್ಲಿಲ್ಲ ಅದಕ್ಕೇನು ಬೇಡ ಅನ್ನೋದಿಲ್ಲ.
ಸರ್, ಈ ಒಂದು ಚುನಾವಣೆಯಲ್ಲಿ ಆ ದುಡ್ಡಿನ ಹೊಳೆ ಕೂಡ ಹರಿತಾ ಇದೆ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಮೊನ್ನೆ ಸತೀಶ್ ಜಾರಕಿಹೊಳಿ ಅವರ ಪಿ ಎ ಒಬ್ರು ಐದೈದು ಲಕ್ಷ ಕೊಟ್ಟಿದ್ದೀವಿ ನಾವು ಅನ್ನುವಂತ ಮಾತು ಬಹಳಷ್ಟು ವೈರಲ್ ಆಗ್ತಾ ಇದೆ.
ಹ್ಮ್ ಹ್ಮ್ ಈಗ ನನಗೇನ್ ಅನ್ಸೋದಿಲ್ಲ, ಯಾಕಂದ್ರ ನೋಡ್ರಿ, ಒಂದೊಂದ್ ವಿಷಯಗಳು ಎಲ್ಲಾರ ಹಂಗ್ ಚರ್ಚೆಗೆ ಬಂದಿರ್ತಾವ್ರಿ. ಅಂದ್ರ ಅದನ್ನ ಅಂದ್ರ ಈಗ ಪೊಲಿಟಿಕಲ್ ಪಾರ್ಟಿಗಳು ಒಂದ್ ಸಣ್ಣ ವಿಷಯ ಇಟ್ಕೊಂಡು ದೊಡ್ಡ ಮಾಡ್ತಿರ್ತಾರೆ ಎಲೆಕ್ಷನ್ದಾಗ. ನನಗೆ ನಂಗೆ ಆಗೈತೆ ಅಂತ ಅನ್ಸೋದಿಲ್ಲ ರೀ. ಅವ್ರು ಯಾಕೆ ಹಂಗೆ ಸ್ಟೇಟ್ಮೆಂಟ್ ಗೊತ್ತಿಲ್ಲ, ಅವ್ರನ್ನ ಕ್ಲಾರಿಫೈ ಮಾಡ್ಕೋದು ಅವ್ರು ಚಲೋ ರೀ. ಆ ಥರ ಏನು ಆಗಿಲ್ರಿ. ಬಟ್ ಮುಂದೆ ಆಡಳಿತ ನಾವು ಗೆಲ್ತೀವಿ. ಹತ್ತೊಂಬತ್ತು ತಾರೀಕು ನಿಮ್ಗೆ ಒಳ್ಳೆ ಸುದ್ದಿ ಹೇಳ್ತೀವಿ, ನಿಮ್ಗೆಲ್ಲ ಖುಷಿ ಕೊಡ್ತೀವಿ. ಬಟ್ ಇಡೀ ಜಿಲ್ಲೆ ಜನತೆಗೆ ದೇವ್ರ ಒಳ್ಳೇದ್ ಮಾಡಿ ಇಷ್ಟ ಬಯಸ್ತಾರೆ.
ಕಡೆಯದಾಗಿ ಬಹಳಷ್ಟು ವೈಯಕ್ತಿಕವಾಗಿ ನಿಮ್ಮ ಬಗ್ಗೆ, ನಿಮ್ಮ ಮನೆತನದ ಬಗ್ಗೆ ಟೀಕೆ ಹೋಗ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ?
ಇಲ್ಲ, ಅದು ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿ ಇರ್ಬೋದು. ಈಗ ಆದ ನಂತರ ಬಹಳ ಮಾತಾಡಿದಾರೆ ಹದಿನೈದು ದಿವಸನಾಗ. ನಾವೆಲ್ಲ ನೋಡಿದ್ರೆ ಈಗ ನಾವು ಆ ಥರ ಮಾತಾಡಕ್ ಹೋಗುದಿಲ್ಲ, ಆದ್ರೆ ಸುಮ್ಮನೆ ಇರಕ್ ಆಗೋದಿಲ್ಲ ನಮ್ಗೆ. ಅಂದ್ರೆ ನಾವು ಮಾತಾಡೋದಿಲ್ಲ, ನಮಗೂ ಕಾನೂನು ಚೌಕಟ್ಟಿನಾಗ ಏನ್ ಮಾಡ್ಬೇಕು ಆ ಹೋರಾಟದಾಗ ಹೋಗ್ಬೇಕಂದ್ರೆ ನಾವ್ ಇನ್ನೊಬ್ರನ್ನ ಬೇಯ್ದು ಇದು ಮಾಡೋದಿಲ್ಲ. ಆದ್ರೆ ನೀವ್ ಹೇಳಿದ್ ಬಹಳ ಸೀರಿಯಸ್ ನಾವು ಥಿಂಕ್ ಮಾಡತ್ತೀವಿ ಹದಿನೈದು ದಿವಸದ್ದು. ಆದ್ರೆ ದೀಪಾವಳಿ ಮುಗಿದ ನಂತರ ಅದನ್ನ ಕಾನೂನು ಹೋರಾಟ ಮುಖಾಂತರ ಉತ್ತರ ಕೊಡ್ತಾರೆ.
ಇಲ್ಲ ಸಲ್ಲದ ಆರೋಪಗಳು ನಿಮ್ಮ ಮೇಲೆ ಮಾಡ್ತಾ ಇದ್ದಾರೆ, ಕುಟುಂಬದ ಮೇಲೆ ಆಗ್ತಾ ಇದೆ,
ಮಾಡಿದಾರೆ ಅದನ್ನೆಲ್ಲ ದೀಪಾವಳಿ ಆದ ನಂತರ ಕಾನೂನು ಹೋರಾಟ ಮುಖಾಂತರ ಅದಕ್ಕೆ ಉತ್ತರ ಕೊಡ್ತಾರೆ. ಅಂದ್ರೆ
ನಾಲಿಗೆ ಹರಿ ಬಿಡ್ತಾ ಇದೆ.
ಅಲ್ಲ, ಎಲ್ಲಾನು ಹೇಳಿದಾರೆ.
ಅದೇ ಎಲ್ಲರೂ ಎಲ್ಲರೂ ಸೇರಿ ನಾವು ತಗೋತೀವಿ ಅದು ಕಾನೂನು ಹೋದ ನಾವು.
ನಾವೆಲ್ಲರೂ ಕೂಡಿ ಕಾನೂನು ಹೋರಾಟ ಮಾಡಿ ನಮಗೂ ಅವಕಾಶ ಐತ್ರಿ. ಅದನ್ನ ನಿಮ್ಗೆ ಒಂಥರ ಆಮ್ಯಾಗ ದೀಪಾವಳಿ ಆದ ನಂತರ ಎಲ್ಲ ಬ್ರೇಕಿಂಗ್ ನ್ಯೂಸ್ ಕೊಡ್ತಾರೆ.
ಏನಂದ್ರೆ ಬೆಳಗಾವಿ ರಾಜ್ಯದಲ್ಲೇ ಬೆಳಗಾವಿ ರಾಜಕಾರಣಿಗಳು ಅಂತಂದ್ರೆ ಒಂದ್ ಹಂತದಲ್ಲಿ ಒಳ್ಳೆ ಹಿನ್ನೆಲೆಯಲ್ಲಿ ನೋಡ್ತಾ ಇರುವಂತ ದಿನಮಾನಗಳು. ಸೊ ಯಾರೋ ಒಬ್ರು ಮಾತಾಡೋದ್ರಿಂದ ನಿಮ್ಮ ಗೌರವಕ್ಕೂ ನಿಮ್ಮ ಕುಟುಂಬದ ಗೌರವಕ್ಕೂ ಎಲ್ಲೋ ಒಂದ್ ಕಡೆ ಚ್ಯುತಿ ಬರ್ತಾ ಇದೆ ಅಂತ ಅನಿಸ್ತಾ ಇದೆ.
ನೋಡಿ, ತಮ್ಮ ಮುಖಾಂತರ ಎಲ್ಲಾ ರಾಜಕಾರಣಿಗಳು ವಿನಂತಿ ಮಾಡ್ಕೋತೀವಿ. ರಾಜಕಾರಣ ಇಲೆಕ್ಷನ್ ಗೆಲ್ತು ಸೋಲ್ತೀವಿ, ಎಲೆಕ್ಷನ್ ಭಾಷಣನು ಮಾಡ್ತೀವಿ. ಆದ್ರೆ ಈ ತರ ಯಾರೂ ಮಾಡಬಾರ್ದು. ಅಂದ್ರೆ ಅವರು ಮಾಡ್ಬಾರ್ದು, ನಾವು ಮಾಡ್ಬಾರ್ದು. ಅಂದ್ರೆ ಒಂದು ಇತಿಮಿತಿಯೊಳಗಿದ್ರೆ ಎಲ್ಲರಿಗೂ ಒಳ್ಳೇದು. ಅದಕ್ಕೆ ನನ್ನ ಸಲಹೆ ಎಲ್ಲ ರಾಜಕಾರಣಿಗಳಿಗೆ ಆ ತರ ಭಾಷಣ ಅಂತ ಶಬ್ದ ಯೂಸ್ ಮಾಡಕ್ ಹೋಗ್ಬೇಡ್ರಿ. ತಮ್ಮ ಲಿಮಿಟ್ ಆಗಿದ್ದು ಮಾಡ್ರಿ, ಎಲ್ಲರಿಗೂ ಗೌರವ ಬರ್ತೈತೆ. ನಾನು ನಿಮ್ಮ ಮುಖಾಂತರ ವಿನಂತಿ.
ಜಾರ್ ಜಾರಕಿಹೊಳಿ ಕುಟುಂಬ ಅಂದ್ರೆ ಲಿಂಗಾಯತ ವಿರೋಧಿ ಕುಟುಂಬ ಅನ್ನೋ ನಿಟ್ಟಿನಲ್ಲಿ ಬಿಂಬಿತ ಆಗ್ತಿದೆ.
ಅದನ್ನ ಕಾರ್ಡ್ ಇಪ್ಪತ್ತೈದು ವರ್ಷದಿಂದ ಒಕ್ಕೋತ ಹೋಗ್ತಾರೆ. ಈಗ ಅಲ್ರಿ, ಇದು ಇಪ್ಪತ್ತೈದು ವರ್ಷದಿಂದ ನಾವು ಬೇಡದು ಅಂದ್ರೆ ಅದನ್ನ ಒಗಿತಾರ, ಬೇಕಂದ್ರೆ ನಮ್ ಜೋಡಿ ಇರ್ತಾರ. ಅದನ್ನೆಲ್ಲ ಇಪ್ಪತ್ತೈದು ವರ್ಷ ಜನ ನೋಡಿದಾರೆ. ನಾವು ಯಾವ ಅಂದ್ರೆ ಲಿಂಗಾಯತಲ್ಲ, ಯಾವ ಸಮಾಜ ವಿರೋಧಿಗಳ ನಾವೆಲ್ಲಾನು ಕರ್ಕೊಂಡು ಹೋಗ್ತೀವಿ. ಮತ್ತೆ ರಾಜಕೀಯ ಮಾಡಕ್ ಅವ್ರು ನಮ್ ವಿರೋಧಿಗಳು ಹಂಗೆ ಹೇಳ್ತಾರೆ, ಅದಕ್ಕೆ ಏನ್ ಮಾಡಕ್ಕಲ್ಲ. ಈಗ ಅದಕ್ಕೆ ಲಿಂಗಾಯತ್ ವಿರೋಧಿ ಅಂತ ನಾವು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಲಿಂಗಾಯತ್ ಸಮಾಜ ಮಾಡಿ ಅದನ್ನ ಪ್ರೂವ್ ಮಾಡ್ತಲ್ಲ ನಾವು.
ಈಗ ಹತ್ತು ವರ್ಷ ಅಧ್ಯಕ್ಷ ಆಗಿ ಆಗುವವರೆಗೂ ಜಾರಕಿಹೊಳಿ ಗಮನ ಬೇಕಾಗಿತ್ತು.
ಇಲ್ಲ ಸರ್, ಹುಕ್ಕೇರಿ ಹುಕ್ಕೇರಿ
ಈಗ ಸೌದಿಯವರಂತ ಮಾತಾಡೋಣ.
ಅದು ಹನ್ನೊಂದು ಹನ್ನೊಂದು ತಾರೀಕು ಹೇಳ್ತೀವಿ.
ಸರ್, ಈಗ ಹೊಂದಾಣಿಕೆ ಏನಾದ್ರೂ ಪ- ಪರಿಸ್ಥಿತಿ ಉದ್ಭವ ಆಗ್ಬೋದಾ ರಮೇಶ್
ಅದು ಡಿಟೇಲ್ ಆಗಿ ಹನ್ನೊಂದು ತಾರೀಕು ಕೊಡ್ತೇವೆ ಅಂತ ಹೇಳಿ. ಏನೇ ಇಲ್ಲ,
ಆಗೋದಿಲ್ರಿ,
ಕತ್ತಿ ಅವರು?
ಏನೇ ಇಲ್ಲ,
ಆಗೋದಿಲ್ಲ.
ಅಲ್ಲ, ಎಲೆಕ್ಷನ್ ರಿಸಲ್ಟ್ ಬಂದ ನಂತರ.
ಯಾಕಂದ್ರೆ ಅಲ್ಲ, ರಿಸಲ್ಟ್ ಬಂದಂತೂ ಆಗೋಲ್ಲ.
ಇಲ್ಲ.
ಯಾಕೆ ಆಗೋದಿಲ್ಲ ಅಂದ್ರೆ ಅಷ್ಟು ಬಹಳ ಗ್ಯಾಪ್ ಆಗಿಬಿಡ್ತಾರೆ. ನೀವು ಹೇಳಲ್ಲ ಇದೇ ವೈಯಕ್ತಿಕ ವಿಚಾರ ಮತ್ತೊಂದು ಹಿಂಗ ಆದಾಗ ಅಂದ್ರೆ ಬಹಳ ಕಠಿಣ. ರಾಜಕಾರಣದಾಗ ನೋಡಿ ಹೇಳಿ ಯಾರು ಶತ್ರು ಇಲ್ಲ, ಯಾರು ಮಿತ್ರ ಇಲ್ಲ. ಆದ್ರೆ ಇಂಥ ಟೈಮ್ ಬಂದಾಗ ಬಹಳ ಕಷ್ಟ ಆಗುತ್ತೆ ಹೊಂದಾಣಿಕೆ ಆಗೋದು. ನಮಗೆ ಗುಂಪಿದೆ, ನಾವು ಗೆಲ್ತೀವಿ, ನಾವು ಯಾರ ಅವಶ್ಯಕತೆ ಇಲ್ಲದೆ ಆಡಳಿತ ಮಾಡ್ಕೊಂಡು ಹೋಗ್ತೀವಿ.
ಸರ್, ಹುಕ್ಕೇರಿಯಾಗ ಏನಾದ್ರು ಅಂಡರ್ ಕರೆಂಟ್ ಶಾಕ್ ಆಗಿದೆ ಏನಂತ?
Thank you.
ಈ
ಯಾಕಂದ್ರೆ ಅವರು ಪರೇಡ್ ಮಾಡ್ತಾ ಇದ್ದಾರೆ ಎಲ್ಲಾರು ಡೆಲಿಗೇಟ್ಸ್ ಗಳನ್ನ.
ಅಲ್ಲ, ಹದಿನೆಂಟು ತಾರೀಕುವರೆಗೆ ಕಾಯ್ಬೇಕು, ಹದಿನೆಂಟು ತಾರೀಕುವರೆಗೆ ಕಾಯಿರಂತೆ ನಾವು.
ಹುಕ್ಕೇರಿಯಾಗ ಏನಾದ್ರು ಅಂಡರ್ ಕರೆಂಟ್ ಶಾಕ್?
ನಮಗೆ ಯಾವ್ದು ಭಯ ಇಲ್ಲ, ಏನೂ ಇಲ್ಲ, ಆರಾಮಾಗಿದ್ದೀವಿ. ಅವ್ರು ಏನಾರು ಮಾಡ್ಕೊಳ್ಳಿ. ಬಟ್ ಎಲ್ಲರಿಗೂ ಧನ್ಯವಾದ ರೀ.